ಹಾಯ್ ರೀ, ನಮಸ್ಕಾರ ಎಲ್ರಿಗೂ. ನಾನು ಭಾಗ್ಯ, ನಮ್ಮ ಹ್ಯಾಪಿ ಟ್ಯೂಬ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಪಾಲಕ್ ಮೆಂತೆ ದಾಲ್. ಇದು ತುಂಬ ಸುಲಭವಾಗಿ ಮಾಡ್ಬೋದು, ಯಾವುದೇ ತರಕಾರಿ ಇಲ್ಲಾರ್ದೆ. ಮನೇಲಿ ಮೆಂತೆ ಪಲ್ಯ ಮತ್ತು ಪಾಲಕ್ ಇದ್ದರೆ ಸಾಕು, ನಿಮಗಂತೂ ಇದು ತುಂಬ ಇಷ್ಟ ಆಗುತ್ತೆ. ಒಂದೇ ರೀತಿ ದಾಲ್ ಮಾಡಿ ಬೇಜಾರಾಗಿದ್ದರೆ ಒಂದೊಂದು ಸಲ ಏನಾಗುತ್ತೆ, ಪಾಲಕ್ ಇದ್ದರೆ ಪಾಲಕ್ ಒಂದೇ, ಮೆಂತೆ ಇದ್ದರೆ ಮೆಂತೆ ಒಂದೇ ಹಾಕಿ ಮಾಡ್ತೀವಿ. ನಾವಿವತ್ತು ಪಾಲಕ್ ಮತ್ತು ಮೆಂತೆ ದಾಲ್ ಎರಡು ಸೇರಿಸಿ ಮಾಡ್ತಿದ್ದೀವಿ. ಇದು ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಯಾರ್ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗಾದರೆ ಬನ್ನಿ ಪಾಲಕ್ ಮೆಂತೆ ದಾಲ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಅರ್ಧ ಕಟ್ಟು ಮೆಂತೆ ಸೊಪ್ಪು ತೊಗೊಂಡಿದ್ದೀನಿ, ಅರ್ಧ ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು 4-5 ಸಲ ತೊಳೆದಿದ್ದೀನಿ, ಯಾಕಂದರೆ ತುಂಬ ಮಣ್ಣಿರುತ್ತೆ ಇದಕ್ಕೆ. ಪಾಲಕ್ ಅಷ್ಟೇ ಮೆಂತೆ ಅಷ್ಟೇ. ಪಾಲಕ್ಕು ಮತ್ತು ಮೆಂತೆನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನಾನಿವಾಗ 1 ಕಪ್ಪು ತೊಗರಿಬೇಳೆ ತೊಗೊತಿದ್ದೀನಿ. ತೊಗರಿಬೇಳೆನ ತೊಳೆದು ನೀರು ಹಾಕಿಡೋಣ ಇದಕ್ಕೆ. ನಾನೀಗ ಹಚ್ಚಿರೋ ಪಲ್ಯನ ಹಾಕ್ತಿದ್ದೀನಿ, ಪಾಲಕ್ ಪಲ್ಯ ಮತ್ತು ಮೆಂತ್ಯ ಪಲ್ಯ. ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿದ್ದೀನಿ, ಜಜ್ಜಿ ಹಾಕ್ತಿದ್ದೀನಿ. ಇದಕ್ಕೆ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಎಣ್ಣೆ ಹಾಕ್ತಿದ್ದೆ. ಈಗ 2 ವಿಜಿಲ್ ಕುಕ್ಕರ್ ಕೂಗ್ಸೋಣ. ಅಷ್ಟೊತ್ತಿಗೆ ನಾವು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ತಿರೋದ್ರಿಂದ ಮಿಕ್ಸಿಗೆ ಹಾಕ್ತಿದ್ದೀನಿ. ನಮ್ಗೆ ಎಷ್ಟು ಬೇಕಷ್ಟು ಖಾರ ಮತ್ತು ಉಪ್ಪು ಹಾಕ್ಕೊಂಡು ಮಿಕ್ಸಿಗೆ ಹಾಕಿಡೋಣ ಇದನ್ನು. ಈಗ ಬೇಳೆ ಕುದ್ದಿದೆ ನೋಡಿ, ಮೆಂತ್ಯ ಪಲ್ಯ ಮತ್ತು ಪಾಲಕ್ಕು ಎರಡು ಚೆನ್ನಾಗಿ ಕುದ್ದಿದೆ, ಮತ್ತು ಬೇಳೆನೂ ಅಷ್ಟೇ. ಇವಾಗ ಮಿಕ್ಸಿಗೆ ಹಾಕಿರ್ತೀವಲ್ಲ ಅದನ್ನು ಹಾಕ್ಕೊಂಬಿಡೋಣ ಈ ಖಾರನ. ಈಗ ಅರಿಶಿನ ಹಾಕೋಣ, ಒಂಚೂರು ಬೆಲ್ಲ ಹಾಕೋಣ, ಮುಚ್ಚಿಡೋಣ ಒಂದು ಸ್ವಲ್ಪ ಕುದಿಲಿ ಅದು. ಈಗ ಹುಣಸೆ ಹಣ್ಣು ನೆನೆ ಹಾಕ್ತಿದೆ. ಈಗ ನೋಡಿ ಬೇಳೆ ಅದನ್ನು ಕುದ್ದಿದೆ, ಉಪ್ಪು ಖಾರ ಎಲ್ಲ ಹಾಕಿದ್ದೀವಲ್ಲ ಅದು ಕುದ್ದಿದೆ. ಇವಾಗ ದಟ್ಸ್ಕೊಂಡ್ಬಿಟ್ಟು ಈಗ ಹುಣಸೆ ರಸನ ಹಾಕ್ಬಿಡೋಣ ಇದಕ್ಕೆ. ಹುಣಸೆ ರಸ ಹಾಕಿ ಒಂದೆರಡು ನಿಮಿಷ ಇದು ಕುದ್ದ ಮೇಲೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ತುಂಬ ಸುಲಭವಾಗಿ ಮಾಡ್ಬೋದು ಇವು ಈ ದಾಲ್ನ. ಈಗ ಒಗ್ಗರಣೆಗೆ ರೆಡಿ ಮಾಡ್ತಿದ್ದೆ. ನಾನು ಬೇರೆ ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ತಿದ್ದೀನಿ. ಬೆಳ್ಳುಳ್ಳಿ ಹಾಕಿದೆ, ಸಾಸಿವೆ, ಜೀರಿಗೆ. ಇಲ್ಲಿ ನಾನು 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 2 ಮೆಣಸಿನ್ಕಾಯಿ ಹಾಕ್ತಿದೆ. ಮತ್ತು ಕರಿಬೇವು ಹಾಕ್ಕೊಂಬಿಡೋಣ. ಇವಾಗ ಅದು ಕುಕ್ಕರಲ್ಲಿ ಕುದ್ದಿದೆಯಲ್ಲ, ಅದನ್ನು ಹಾಕ್ಕೊಂಬಿಡೋಣ ಒಗ್ಗರಣೆ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಇಷ್ಟು ಸುಲಭವಾಗಿ ಮಾಡಿಬಿಡ್ಬೋದು. ಇದು ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಥವಾ ಸ್ವಲ್ಪ ಮಂದ ಇರಲಿ ಅಂದರೆ ನೀವು ಅದು ನಿಮ್ಗೆ ಇಷ್ಟವಾದಂಗೆ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಗಟ್ಟಿ ಥರನೇ ಮಾಡಿದ್ದೀನಿ. ಇದು ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ತಿದೆ ನೋಡಿ. ಬಿಸಿ ಅನ್ನಕ್ಕೆ ಪಾಲಕ್ ಮೆಂತಿ ದಾಲು ಸೂಪರ್ ಆಗಿರುತ್ತೆ. ನೀವು Try ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ Like ಮಾಡಿ, Share ಮಾಡಿ, Subscribe ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.